ನಮ್ಮ ಅಕಾಡೆಮಿಯ ಡೈರೆಕ್ಟರ್ ಆದ ಶ್ರೀ ಮೌರ್ಯ ಆರ್ ಕುರುಂಜಿಯವರು ಮತ್ತು ಅಕಾಡೆಮಿಯ ಸದಸ್ಯರಾದ ಡಾಕ್ಟರ್ ಅಭಿಜ್ಞಾರವರು ಮತ್ತು ಕೆವಿಜಿ ದಂತ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಮೋಕ್ಷ ನಾಯಕ್ರವರು ಮತ್ತು ನಾನು ಡಾಕ್ಟರ್ ಎಂ ಎಂ ದಯಾಕರ್, ಪೆರಿಯೋಡಾಂಟಾಲಜಿ ವಿಭಾಗದ ಮುಖ್ಯಸ್ಥ, ಇಲ್ಲಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದೇನೆ. ನಮ್ಮ ದಂತ ಮಹಾವಿದ್ಯಾಲಯವು ಕುರುಂಜಿ ವೆಂಕಟರಮಣ ಗೌಡರ ಕನಸಿನ ಕೂಸಾಗಿ ಭಾರತದಲ್ಲಿ ಅತ್ಯುತ್ತಮವಾದ ಒಂದು ವಿದ್ಯಾಸಂಸ್ಥೆ ಇರಬೇಕು. ಇಂಥ ಗ್ರಾಮೀಣ ಪ್ರದೇಶದಲ್ಲಿಯೂ ಭಾರತದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಬಂದು ವಿದ್ಯೆಯನ್ನು ಕಲಿಯಬೇಕು ಎನ್ನುವಂಥ ಒಂದು ಸದಾಶಯದೊಂದಿಗೆ ಪ್ರಾರಂಭವಾಗಿದೆ. ಈ ವಿದ್ಯಾಲಯವು ತಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಜಿಲ್ಲೆ ಮಾತ್ರವಲ್ಲ, ರಾಜ್ಯ ಮಾತ್ರವಲ್ಲ, ನಮ್ಮ ದೇಶದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಕಲಿಯುವಂಥ ಒಂದು ಕೇಂದ್ರವಾಗಿದೆ ಎನ್ನುವಂಥದ್ದು ನಿಮಗೆಲ್ಲರಿಗೂ ತಿಳಿದಿದೆ. ಈ ವಿದ್ಯಾಲಯವು ಅತ್ಯಾಧುನಿಕ ಚಿಕಿತ್ಸೆಯನ್ನು ನೀಡುವಂಥ ಒಂದು ಕೇಂದ್ರವಾಗಿರುತ್ತದೆ. ಇಲ್ಲಿ ಲೇಸರ್ ಚಿಕಿತ್ಸೆ, radio therapy, electro therapy, surgical therapy ಮತ್ತು ಮೈಕ್ರೋ ಸರ್ಜರಿಗಳಿಗಂತ ಒಂದು ಅತ್ಯುತ್ತಮವಾದ ವಿಧಾನಗಳಿಂದ ನಾವು ದಂತವೈದ್ಯಕೀಯ ಸೇವೆಯನ್ನು ನೀಡುತ್ತಾ ಇದ್ದೇವೆ. ದಂತವೈದ್ಯಕೀಯ ಸೇವೆಯಲ್ಲಿ ಕ್ಷ-ಕಿರಣಗಳಂಥ ಪರೀಕ್ಷಾ ಕೇಂದ್ರಗಳು ಬಹಳಷ್ಟು ಮುಖ್ಯವಾಗ್ತದೆ. ಇಲ್ಲಿ ನಮ್ಮಲ್ಲಿ ಆರ್ಡಿನರಿ ಎಕ್ಸ್ರೇ ಅಲ್ಲದೆ CBCT ಮೊದಲಾದ ಎಕ್ಸ್ರೇಗಳು ನಮ್ಮಲ್ಲಿ ಲಭ್ಯವಿದೆ. ಬಹಳಷ್ಟು ದಂತ ಚಿಕಿತ್ಸೆಯನ್ನು ಪಡೆದುಕೊಳ್ಳುವವರು ಗ್ರಾಮೀಣ ಪ್ರದೇಶದವರಾಗಿರ್ತಾರೆ ಮತ್ತು ಇಲ್ಲಿ ವರ್ಗ ಭೇದಗಳಿಲ್ಲ. ಅದು ಉತ್ತಮ ಉನ್ನತ ವರ್ಗದವರು ಮತ್ತು ಬಡ ವರ್ಗದವರು ಎಲ್ಲರೂ ಇಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಾ ಇದ್ದಾರೆ. ಇಲ್ಲಿ ಕೇವಲ ಅದರ ಮೌಲ್ಯ ಮಾತ್ರವಲ್ಲ, ಅದರ ರೇಟ್ ಮಾತ್ರ ಅಲ್ಲ, ಬಟ್ ಅದರ ಕ್ವಾಲಿಟಿಯು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಮ್ಮ ಜಿಲ್ಲೆ ವಿವಿಧ ಭಾಗಗಳಿಂದ ನಮ್ಮ ದಂತ ಚಿಕಿತ್ಸಾಲಯಕ್ಕೆ ಬಂದು ಚಿಕಿತ್ಸೆಯನ್ನು ಪಡೆದುಕೊಂಡಿರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಹಾಗಾದರೆ ಇವತ್ತು ಓಪನ್ ಆಗಿರುವಂಥ, ಈ ದಿನ ಲೋಕಾರ್ಪಣೆಗೊಳ್ಳಲಿರುವಂಥ ಇಂಪ್ಲಾಂಟಾಲಜಿ ಅಂದರೆ ಏನು? ಮನುಷ್ಯನಿಗೆ ಬೇರೆ ಬೇರೆ ಕಾರಣಗಳಿಂದ ಹಲ್ಲುಗಳು ಹಲ್ಲುಗಳನ್ನು ಕಳೆದುಕೊಳ್ಬೋದು. ಸ್ಪೋರ್ಟ್ಸ್ ಇಂಜುರಿ ಇರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಅಥವಾ ಕೆಲವು ಅನಿವಾರ್ಯ ಕಾರಣಗಳಿಂದಾಗಿ ಹಲ್ಲುಗಳನ್ನು ಕಳೆದುಕೊಳ್ಳುವಂಥ ಪ್ರಮೇಯ ಬರ್ತದೆ ಯುವ ಜನತೆಗೆ. ಕೆಲವರು ಸ್ವಲ್ಪ ವಯಸ್ಸಾದವರಿಗೂ ತಮ್ಮ ಅಜ್ಞಾನದಿಂದಾಗಿ ಹಲ್ಲುಗಳನ್ನು ಕಳೆದುಕೊಳ್ಳುವಂಥ ಪ್ರಮೇಯ ಬರ್ತದೆ. ಆದರೆ ಮನುಷ್ಯನಿಗೆ ತನ್ನ ನೈಜ ಹಲ್ಲುಗಳೇ ಪುನಃ ಮರುಸ್ಥಾಪನೆಗೊಳ್ಳಬೇಕೆನ್ನುವಂಥ ಒಂದು ಕುತೂಹಲ, ಹಂಬಲ ಎಲ್ಲ ಇರ್ತದೆ, ಅದು ಸಹಜ. ಹಾಗಾಗಿ ಒಂದು ವೇಳೆ ಹಲ್ಲುಗಳನ್ನು ಕಳೆದುಕೊಂಡರೆ ಏನು ಮಾಡಬಹುದು ಅಂತ ಹೇಳಿದರೆ, ತೆಗೆದಿರಿಸುವಂಥ ಒಂದು ಹಲ್ಲಿನ ಸೆಟ್ ಅಥವಾ ಎರಡು ಪಕ್ಕದ ಹಲ್ಲುಗಳ ಆಧಾರದಲ್ಲಿ ಕೂಡಿಸುವಂಥ ಒಂದು ಫಿಕ್ಸೆಡ್ ಡೆಂಚರ್ ಅಂತ ಹೇಳ್ತೇವೆ, ಫಿಕ್ಸೆಡ್ ಪಾರ್ಷಿಯಲ್ ಡೆಂಚರ್ ಅಂತ ಹೇಳ್ತೇವೆ ಅದು, ಅಥವಾ ಈಗ ಅತ್ಯಾಧುನಿಕವಾಗಿ ಇರುವಂಥ ಇಂಪ್ಲಾಂಟ್. ಇದು ಮೂರು ಪ್ರಮುಖವಾದ ಸಾಧನಗಳು. ಈ ಇಂಪ್ಲಾಂಟ್ ಎನ್ನುವಂಥದ್ದು ದವಡೆಯ ಎಲುಬುಗಳಿಗೆ ಇಂಪ್ಲಾಂಟ್, ಡೆಂಟಲ್ ಇಂಪ್ಲಾಂಟ್ ಎಂಬ ಸಾಧನವನ್ನು ಅಳವಡಿಸಿ ಅದರ ಆಧಾರದಲ್ಲಿ ಹಲ್ಲುಗಳನ್ನು ಬಿಲ್ಡಪ್ ಮಾಡುವಂಥ ಒಂದು ಚಿಕಿತ್ಸಾ ವಿಧಾನವಾಗಿರ್ತದೆ. ಈ ಡೆಂಟಲ್ ಇಂಪ್ಲಾಂಟ್ ಎನ್ನುವಂಥದ್ದು ನಮ್ಮ ಯುವ ಜನತೆಗೆ, ಸ್ಪೆಷಲ್ ಯುವ ಜನತೆಗೆ ಮತ್ತು ಎಲ್ಲ ವರ್ಗದ ಜನರಿಗೆ ಇದು ಅತ್ಯುಪಯುಕ್ತವಾದ ಒಂದು ಸಾಧನವಾಗಿದೆ. ಹಲ್ಲುಗಳು ಕಳೆದುಕೊಂಡದ್ದೇ ಗೊತ್ತಾಗದಿರುವಂಥ ಒಂದು ವ್ಯವಸ್ಥೆ ಆಗಿದೆ. ಕೆಲವೇ ಹಲ್ಲುಗಳನ್ನು ಕಳೆದುಕೊಂಡವರಿಗಿರ್ಬೋದು ಅಥವಾ ಎಲ್ಲ ಹಲ್ಲುಗಳನ್ನು ಕಳೆದುಕೊಂಡವರಿಗಿರ್ಬೋದು, ಇದು ಅತ್ಯುತ್ತಮವಾದ ಒಂದು ವರದಾನವಾಗಿರ್ತದೆ. ಈ ಡೆಂಟಲ್ ಇಂಪ್ಲಾಂಟ್ ಅಂತ ಹೇಳುವಂಥ ಒಂದು ಇಂಪ್ಲಾಂಟಾಲಜಿ ವಿಭಾಗವನ್ನು ನಮ್ಮ ಡೈರೆಕ್ಟರ್ ಆದ ಮೌರ್ಯ ಆರ್ ಕುರುಂಜಿಯವರ ಕನಸಿನ ಒಂದು ಒಂದು ಕಲ್ಪನೆಯಂತೆ ನಿರೂಪಿಸಲಾಗಿದೆ. ಇಲ್ಲಿ ಮೂಲ ಸೌಕರ್ಯ ಮತ್ತು ಸಲಕರಣೆಗಳ ಬಗ್ಗೆ ಯಾವುದೇ ರಾಜಿಯನ್ನು ಮಾಡಲಿಲ್ಲ. ಯಾಕಂದರೆ ನೀವೀಗ ಅದನ್ನು ನೋಡ್ಬೋದು, ಯಾವುದೇ ರಾಜಿಯನ್ನು ಮಾಡಲಿಲ್ಲ. ಯಾವ ಈಸ್ಥೆಟಿಕ್ ಸೆನ್ಸ್ ಅಂತ ಹೇಳಿ ಅದನ್ನು ನಾವು ಮಾಡಿದ್ದೇವೆ. ಅತ್ಯಾಧುನಿಕವಾದ ವಿದೇಶಗಳಿಂದ ತರಿಸಿದಂಥ ಎಕ್ವಿಪ್ಮೆಂಟ್ಗಳನ್ನು ನಾವು ಇಟ್ಟಿದ್ದೇವೆ ಈ ಇಂಪ್ಲಾಂಟ್ ಥೆರಪಿಗೆ ಬೇಕಾಗಿ. ಮಂಗಳೂರು ಅಥವಾ ಬೆಂಗಳೂರು ನಗರದಂಥ ಪ್ರದೇಶದಲ್ಲಿ ದೊರಕುವಂಥ ಯಾವುದೇ ಚಿಕಿತ್ಸೆ ಇಲ್ಲಿಯೂ ದೊರಕುವಂತಾಗಿದೆ ಅಂತ ಹೇಳುವಂಥದ್ದನ್ನು ನಿಮಗೆಲ್ಲರಿಗೂ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇವೆ. ಅತ್ಯಾಧುನಿಕವಾದ ಕ್ಷಕಿರಣ ವ್ಯವಸ್ಥೆ ಇದೆ, 3D ಕ್ಷಕಿರಣ ವ್ಯವಸ್ಥೆ. ಅದರ ಆಧಾರದಲ್ಲಿ ನಾವು ಚಿಕಿತ್ಸೆಯನ್ನು ನಾವು ನೀಡ್ತಾ ಇದ್ದೇವೆ. ಯಾವುದೇ ವ್ಯಕ್ತಿ ಒಂದು ವೇಳೆ ಡಯಾಬಿಟಿಸ್ ಇರ್ಬೋದು ಅಥವಾ ಬೇರೆ ಬೇರೆ ಕಾಯಿಲೆಗಳಿಂದ ಬಳಲುತ್ತಾ ಇರ್ಬೋದು, ಆದರೆ ಹಲ್ಲುಗಳು ಹೋಗಿದೆ ಅಂತ ಹೇಳಿದರೆ ಅವರಿಗೆ ಬೇಕಾದಂಥ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿ ಈಗ ಲಭ್ಯವಿರುತ್ತದೆ. ನಮ್ಮ ದಂತ ಚಿಕಿತ್ಸಾ ಕಾಲೇಜಿನ, ನಮ್ಮ ದಂತ ಮಹಾವಿದ್ಯಾಲಯದಲ್ಲಿ ಈ ಇಂಪ್ಲಾಂಟ್ ಎನ್ನುವಂಥದ್ದು ಪ್ರಮುಖವಾಗಿ ಮೂರು ಡಿಪಾರ್ಟ್ಮೆಂಟ್ಗಳಲ್ಲಿ ಈಗಾಗಲೇ ನಾವು 10 ವರ್ಷಗಳಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಆದರೆ ಇದೆಲ್ಲವನ್ನು ಕ್ರೋಢೀಕರಿಸಿ ಇಂಪ್ಲಾಂಟಿಗಾಗಿ ಸಪರೇಟ್ ಆಗಿ ಒಂದು ಡಿಪಾರ್ಟ್ಮೆಂಟನ್ನು ಆಯೋಜಿಸಬೇಕು ಎನ್ನುವಂಥದ್ದು ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಕೆ.ವಿ. ರೇಣುಕಾ ಪ್ರಸಾದ್ ಮತ್ತು ಕಾರ್ಯದರ್ಶಿಯವರಾದ ಡಾಕ್ಟರ್ ಕೆ ಜ್ಯೋತಿ ಆರ್ ಪ್ರಸಾದ್ ರವರ ಒಂದು ಕಲ್ಪನೆ. ಆ ಕಲ್ಪನೆಯನ್ನು ಸಾಕಾರಗೊಳಿಸಿದವರು ಅವರ ಮಕ್ಕಳಾದ ಶ್ರೀ ಮೌರ್ಯ ಆರ್ ಕುರುಂಜಿ ಮತ್ತು ಡಾಕ್ಟರ್ ಅಭಿಜ್ಞಾ ಅವರ ಒಂದು ಸಹಕಾರದೊಂದಿಗೆ ಯಾವುದೇ ಮೂಲ ಸೌಕರ್ಯದಲ್ಲಿ ರಾಜಿ ಮಾಡಿಕೊಳ್ಳಲದೆ ಅತ್ಯುತ್ತಮವಾದ ಒಂದು ಇದನ್ನು ನಮ್ಮ ಇಂಪ್ಲಾಂಟ್ ಕ್ಲಿನಿಕ್ ಅನ್ನು ನಾವೀಗ ಲೋಕಾರ್ಪಣೆ ಮಾಡಲಿದ್ದೇವೆ. ಇಲ್ಲಿ ನುರಿತ ಪರಿಣತ ತಜ್ಞರಿಂದ ಇಂಪ್ಲಾಂಟಿಗಾಗಿ ಯಾವುದೇ ಒಬ್ಬ ಪೇಷಂಟ್ ಬಂದರೂ ಇದು ಇಲ್ಲಿ ಆಗುದಿಲ್ಲ, ಮಂಗಳೂರಿಗೆ ಹೋಗಬೇಕು ಅಂತ ಹೇಳುವಂಥ ಒಂದು ವ್ಯವಸ್ಥೆ ನಾವು ಮಾಡ್ಲಿಕ್ಕೆ ಆಗುದಿಲ್ಲ, ಇಲ್ಲಿ ಆಗುದಿಲ್ಲ, ಬ್ಯಾಂಗ್ಳೂರಿಗೆ ಹೋಗಬೇಕು ಅಂತ ಹೇಳುವಂಥದ್ದಿಲ್ಲ. ಯಾವುದೇ ರೋಗಿ ಇಲ್ಲ ಅಥವಾ ಚಿಕಿತ್ಸಾರ್ಥಿ ಇಲ್ಲಿ ಬಂದರೆ ಅವರಿಗೆ ನಾವು ಚಿಕಿತ್ಸೆಯನ್ನು ನೀಡಲು ನಾವು ಇಲ್ಲಿ ಬೇಕಾದಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿರುತ್ತೇವೆ. ಇದಕ್ಕೆ ಬೇಕಾದ ಸೂಕ್ತವಾದ ಲ್ಯಾಬ್ಗಳನ್ನು ನಾವು, ಅಂದರೆ ಬ್ಲಡ್ ಚೆಕಪ್ಗೆ ಬೇಕಾದ ಲ್ಯಾಬ್ಗಳು ನಮ್ಮಲ್ಲಿ ಈಗಾಗಲೇ ಲಭ್ಯವಾಗಿರ್ತದೆ. ಈ ಡೆಂಟಲ್ ಇಂಪ್ಲಾಂಟ್ನ ಕ್ಲಿನಿಕ್ನ ಒಂದು ಪ್ರೇರಣಾ ಶಕ್ತಿ ಅಂತ ಹೇಳಿದರೆ ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಮೋಕ್ಷ ಆರ್ ನಾಯಕ್ರವರು. ಅವರು ಬಹಳಷ್ಟು ಸಂದರ್ಭಗಳಲ್ಲಿ ನಮ್ಮ ದಂತ ಮಹಾವಿದ್ಯಾಲಯಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಒಂದು ಇಂಪ್ಲಾಂಟಾಲಜಿ ಕ್ಲಿನಿಕ್ ಬೇಕು ಅಂತ ಹೇಳುವಂಥದ್ದನ್ನು ಕಾಲ ಕಾಲಕ್ಕೆ ಮ್ಯಾನೇಜ್ಮೆಂಟ್ಗಳಿಗೆ ತಿಳಿಸುವುದರಿಂದ ಅವರ ಕೊಡುಗೆಯು ಇಂಥ ಒಂದು ಸ್ಟೇಟ್ ಆಫ್ the art ಅಂತ ಹೇಳುವಂಥದ್ದು, ಅಂತ ಒಂದು ಅತ್ಯಾಧುನಿಕವಾದ ಇಂಪ್ಲಾಂಟ್ ಕ್ಲಿನಿಕ್ ಇಂದು ಲೋಕಾರ್ಪಣೆಗೊಳ್ಳಲಿದೆ. ಪ್ರಪ್ರಥಮವಾಗಿ ಜಿಲ್ಲೆಯ ಪ್ರಸಿದ್ಧ ಇಂಪ್ಲಾಂಟಾಲಜಿಸ್ಟ್ ಡಾಕ್ಟರ್ ರಕ್ಷಿತ್ ಹೆಗ್ಡೆ ಅಂತ ಹೇಳುವಂಥವ್ರು ಇಲ್ಲಿನ ವರ್ಕ್ಶಾಪ್, ತಮ್ಮ ವರ್ಕ್ಶಾಪ್ ಅನ್ನು ಮಾಡಿಕೊಳ್ಳಲಿದ್ದಾರೆ. ಇಲ್ಲಿ ಸಂಪೂರ್ಣವಾದ ಹವಾನಿಯಂತ್ರಿತವಾದ ಮತ್ತು ಪ್ರೀ ಕ್ಲಿನಿಕಲ್ ಅಂತ ಹೇಳ್ತೇವೆ, ಅಂದರೆ ಚಿಕಿತ್ಸಾ ಪೂರ್ವ ತರಬೇತಿಗಾಗಿ ಮತ್ತು ಲೆಕ್ಚರ್ಸ್ಗಳಿಗಾಗಿ, ಅಂದರೆ ನಮ್ಮ ಥಿಯರಿ ಮತ್ತು ಇದರ ಉಪನ್ಯಾಸಗಳಿಗಾಗಿ ಅತ್ಯುತ್ತಮವಾದ ಒಂದು ಸಭಾಂಗಣದ ವ್ಯವಸ್ಥೆಯನ್ನಾಗಿದೆ. ಹವಾನಿಯಂತ್ರಣದ ಒಂದು ಸಭಾಂಗಣ, ಅದರಲ್ಲಿ ಅತ್ಯುತ್ತಮವಾದ ದೃಶ್ಯ ಮತ್ತು ಶ್ರವಣ ಮಾಧ್ಯಮಗಳ ಒಂದು ವ್ಯವಸ್ಥೆಯನ್ನು ಸಹ ಅತ್ಯಾಧುನಿಕವಾದದನ್ನು ನಾವು ರೂಪಿಸಿರುತ್ತೇವೆ. ನೀವೆಲ್ಲರೂ ಅದನ್ನು ನೋಡಿ ಸಂತೋಷ ಪಡಬೇಕು. ಮತ್ತು ಇದು ಯಾಕಾಗಿ ಇಂಪ್ಲಾಂಟ್, ಎಕ್ಸ್ಕ್ಲೂಸಿವ್ ಆದ ಇಂಪ್ಲಾಂಟ್ ಕ್ಲಿನಿಕ್ ಅಂತ ಹೇಳಿದ್ರೆ, ಇಲ್ಲಿ ಇಂಪ್ಲಾಂಟ್ ಚಿಕಿತ್ಸೆಯನ್ನು ಪಡೆದುಕೊಂಡರೆ, ಸುಳ್ಯದಂಥ ಗ್ರಾಮೀಣ ಪ್ರದೇಶದಲ್ಲಿ ಇಂಪ್ಲಾಂಟ್ ಅನ್ನು ಪಡೆದುಕೊಂಡರೆ ಅವರಿಗೆ ಇಲ್ಲಿ ಬಂದು ಹೋಗುವಂಥ ಖರ್ಚು, ಇಲ್ಲಿ 4 ದಿನ ಟೂರಿಸಂ ಮಾಡುವಂಥ ಖರ್ಚು ಅದೆಲ್ಲ ಉಳಿಸಿ ಮತ್ತು ಬಹಳಷ್ಟು ಹಣವನ್ನು ಉಳಿಸಿಕೊಳ್ಬೋದು. ಹಾಗಾಗಿ ನಮಗೆ ಈಗಾಗಲೇ ಬೆಂಗಳೂರು ಮೊದಲಾದ ನಗರಗಳಿಂದ ಈಗಾಗಲೇ ನಮಗೆ ಪೇಷಂಟ್ಸ್ ಇರುವುದರಿಂದ ಅವರ ಒತ್ತಡವೂ ಇದೆ. ಇಲ್ಲಿ ನೀವು ಒಂದು ಇಂಪ್ಲಾಂಟ್ ಅನ್ನು ಮಾಡಿ, ನಮಗೆ ಬೆಂಗಳೂರಿನಲ್ಲಿ ಬಹಳಷ್ಟು ಖರ್ಚಾಗ್ತದೆ, ಹಾಗಾಗಿ ಇಲ್ಲಿ ನಮಗೆ ಬಹಳಷ್ಟು ಹಣವನ್ನು ಉಳಿಸ್ಬೋದು ಅಂತ ಹೇಳುವಂಥದ್ದು ಒಂದು ವಿಧಾನ. ಮತ್ತು ಈ ಇಂಪ್ಲಾಂಟ್ ಅಂತ ಹೇಳುವಂಥದ್ದು ಇತ್ತೀಚೆಗೆ ಬಹಳಷ್ಟು ಪಾಪ್ಯುಲಾರಿಟಿ ಗೇನ್ ಆಗಿರುವುದರಿಂದ ಕೆಲವರು ಪಾಸ್ ಆಗುವವರೆಗೆ ಅವರಿಗೆ ಇಂಪ್ಲಾಂಟ್ ಅನ್ನು ಕಲೀಲಿಕ್ಕೆ ಅವಕಾಶ ಆಗಿರುವುದಿಲ್ಲ. ಈಗ ಒಂದು 30-40 ವರ್ಷದ ಒಂದು ದಂತ ವೈದ್ಯರುಗಳಿಗೆ, ಅವರಿಗೂ ನಾವು ಸೂಕ್ತ ತರಬೇತಿಯನ್ನು ನೀಡುವಂತಹ ಒಂದು ಕೇಂದ್ರವನ್ನಾಗಿ ಈ ಇಂಪ್ಲಾಂಟ್ ಡಿಪಾರ್ಟ್ಮೆಂಟ್ ಅನ್ನು ನಾವು ಆಯೋಜಿಸಲಿದ್ದೇವೆ. ಇಲ್ಲಿ ಅನುದಿನವೂ ಮುಂದೆ ಯಾವುದೇ ಒಬ್ಬ ದಂತವೈದ್ಯ, ಉತ್ತಮವಾದ ದಂತವೈದ್ಯ, ಆದರೆ ಇಂಪ್ಲಾಂಟ್ ಒಂದು ಹಾಕ್ಲಿಕ್ಕೆ ಅವನಿಗೆ ಬರುದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಬಂದು ತರಬೇತಿಯನ್ನು ಪಡೆದು ಹೋಗುವಂಥದ್ದು. ಹಾಗಾಗಿ ಎರಡು, ಇಲ್ಲಿ ಒಂದು ಹೆಲ್ತ್ ಟೂರಿಸಂ ಆಗುವಂಥ ದೃಷ್ಟಿಯಲ್ಲಿ ನೀವು ಒಂದು ನಿಮ್ಮ ಸಹಕಾರವನ್ನು ನಾವು ನಿರೀಕ್ಷಿಸುತ್ತಿರ್ತೇವೆ. ಡೆಂಟಲ್ ಹೆಲ್ತ್ ಟೂರಿಸಮಿಗೆ ಸುಳ್ಯ ಒಂದು ಹೇಳಿ ಮಾಡಿಸಿದಂಥ ಸ್ಥಳ. ಯಾಕಂತ ಹೇಳಿದ್ರೆ ಇಲ್ಲಿ ಸುಬ್ರಹ್ಮಣ್ಯ ಇದೆ, ಪಕ್ಕದಲ್ಲಿ ಧರ್ಮಸ್ಥಳ ಇದೆ, ಮಂಗಳೂರು ಇದೆ, ಕರಾವಳಿ ಇದೆ. ಹಾಗಾಗಿ ಇಲ್ಲಿ ಬಂದು ದಂತ ಚಿಕಿತ್ಸೆಯನ್ನು ಪಡೆದುಕೊಂಡು ತಮ್ಮ ಹೆಲ್ತ್ ಟೂರಿಸಮ್ ಅನ್ನು ಸಹ ಮಾಡಿಕೊಂಡು ಸಂತೋಷದಿಂದ ಹೋಗ್ಬೋದು. ಇದಲ್ಲದೆ ನಾವೊಂದು ಇಂಪ್ಲಾಂಟ್ ಅನ್ನು ಹಾಕಿ ಇಂಪ್ಲಾಂಟ್ ಅನ್ನು ಹಾಕಿ ಮತ್ತೆ ಬಿಡುವುದಲ್ಲ. ಆ ಇಂಪ್ಲಾಂಟ್ ಅನ್ನು ಹಾಕಿದ ಮೇಲೆ, ಇಂಪ್ಲಾಂಟ್ ಅನ್ನು ಅಳವಡಿಸಿದ ಮೇಲೆ ಮತ್ತು ಚಿಕಿತ್ಸಾ ನಂತರದ ಸಲಹೆ ಸೂಚನೆಗಳು, ಚಿಕಿತ್ಸಾ ನಂತರ ಫಾಲೋ ಅಪ್ ಟ್ರೀಟ್ಮೆಂಟ್ಗಳು ಮತ್ತು ಅತ್ಯಂತ ಪರಿಣಿತ ತಜ್ಞರಿಂದ ನಡೆಸಲ್ಪಡುವ ಸಲಹೆ ಸೂಚನೆಗಳು ಇಲ್ಲಿ ಲಭ್ಯವಿರುತ್ತದೆ. ಈ ಇಂಪ್ಲಾಂಟ್ ಅಂತ ಹೇಳುವಂಥದ್ದು 365 ದಿನವೂ ಓಪನ್ ಆಗಿರಬೇಕು ಅಂತ ಹೇಳುವಂಥದ್ದು ನಮ್ಮ ಕಲ್ಪನೆ. ಹಾಗಾಗಿ ಇನ್ನು ಶೀಘ್ರದಲ್ಲಿ ಈ ಇಂಪ್ಲಾಂಟ್ ಅಂತ ಹೇಳುವಂಥದ್ದು, ಈ ದಿನ ಲೋಕಾರ್ಪಣೆಗೊಂಡ ಇಂಪ್ಲಾಂಟ್ ಕೇಂದ್ರ ಯಾವುದಿದೆ, ಅದು ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರವಲ್ಲ, ಕರ್ನಾಟಕದಾದ್ಯಂತ ಅತ್ಯುತ್ತಮವಾದ ಹೆಸರನ್ನು ಪಡೆದುಕೊಳ್ಳಲಿ.
ಅದೇ ರೀತಿ ಇದರ ಇಂಟರ್ನಲ್ ಡಿಪಾರ್ಟ್ಮೆಂಟಲ್ಲಿ, ಸಬ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು ರಂಗನಾಥ ಡೆಂಟಲ್ ಕೌನ್ಸಿಲ್ ಮೆಂಬರ್ ಹಾಗೂ ರಾಜರಾಜೇಶ್ವರಿ ಡೆಂಟಲ್ ಕಾಲೇಜಿನ ಪ್ರೊಫೆಸರ್ ಆರ್ಥೋಡಾಂಟಿಕ್ಸ್ ಅವರು ಕೂಡ ಬಂದು ಪಾರ್ಟನ್ನು ಕೂಡ ಅವರು ಕೂಡ ಇನಾಗ್ರೇಷನ್ ಮಾಡಿ ಹೋಗಿದ್ದಾರೆ. ಆನಂತರ ನಮಗೆ ಏನಂದರೆ, ಅದು ಕಾಲೇಜ್ ಡೇ ದಿವಸ ಇಂಪ್ಲಾಂಟಾಲಜಿ ಕೂಡ ಒಟ್ಟಿಗೆ ಇನಾಗ್ರೇಷನ್ ಆದರೆ ನಮಗೊಂದು ಎಲ್ರಿಗೂ ತಿಳಿಸುವಾಗೂ ಆಯಿತು. ನಮಗೊಂದು ಪ್ರತಿಯೊಬ್ಬರಿಗೂ ಇದರ ಯೂಸೇಜ್ ಒಟ್ಟಾಗಿ ಬಂದಂಥ ಪೇರೆಂಟ್ಸ್ಗಳಿಗೂ ಸ್ಟೂಡೆಂಟ್ಸ್ಗಳಿಗೂ ಎಲ್ರಿಗೂ ಏಕಕಾಲದಲ್ಲಿ ಗೊತ್ತಾಗಬೇಕು ಅಂತ ಹೇಳುವ ಉದ್ದೇಶದಿಂದ ಅವತ್ತೇ ಇಟ್ಕೊಂಡು ಅವತ್ತೇ ಮಾಡಿದ್ದೀವಿ. ಇವತ್ತು ಇದನ್ನು ಕಾರ್ಯರೂಪಕ್ಕೆ ತರುವಂಥ ಒಂದು ಇನ್ನೊಂದು ರೂಪದ ಇನಾಗ್ರೇಷನ್ ಅಂತಲೇ ಹೇಳ್ಬೋದು. ಸೊ ಇವತ್ತು ರಕ್ಷಿತ್ ಅವರು ಬಂದಿದ್ದಾರೆ. ಅವರ ಸಮಕ್ಷಮದಲ್ಲಿ ಮತ್ತು ನಮ್ಮೆಲ್ಲ ಪ್ರಿನ್ಸಿಪಾಲ್ ಎಚ್ಒಡಿಗಳ ಸಮಕ್ಷಮದಲ್ಲಿ ಈ ಒಂದು ಇಂಪ್ಲಾಂಟಾಲಜಿಯನ್ನು ನಾವು ಇವತ್ತು ಅಧಿಕೃತವಾಗಿ ಕಾರ್ಯಾರಂಭಗೊಳಿಸಲಿಕ್ಕೆ ಇಲ್ಲಿ ಸೇರಿದ್ದೇವೆ. ಇಂಪ್ಲಾಂಟಾಲಜಿ ಅಂತ ಹೇಳುವಂಥದ್ದು ಯಾವುದೇ ಒಬ್ಬನಿಗೆ ಒಂದು ಮೊದಲೆಲ್ಲ ಹಲ್ಲು ಪ್ರಾಯ ಆದಮೇಲೆ ಹಲ್ಲು ಬೇರು ಸಮೇತ ಹೋದರೆ ಅದಕ್ಕೆ ನಾವು ಆರ್ಟಿಫಿಷಿಯಲ್ ಹಲ್ಲು ಇಡುವಂಥದ್ದು, ಸೆಟ್ ತೆಗೆದು ಹಾಕುವಂಥ ಸೆಟ್ ಇಡುವಂಥದ್ದು ಕ್ರಮ ಆಗಿತ್ತು. ಈಗ ಹಾಗೆಲ್ಲ. ಈಗ ನಮ್ಮದು ಗದ್ದೆಯಲ್ಲಿ ನಾಟಿ ನೆಟ್ಟಾಗಿ ಹಲ್ಲನ್ನು ಕೂಡ ಅಲ್ಲೇ ನೆಡುವಂಥ ಕಾರ್ಯಕ್ರಮ, ಅಲ್ಲೇ ಕಟ್ಟಿ ಸಾಕಿ ಸ್ಕ್ರೂ ಹಾಕಿ ಫಿಟ್ ಮಾಡುವಂಥದ್ದು, ನಮ್ಮ ಇಲ್ಲಿಯ ಲೋಕಲ್ ಭಾಷೆಯಲ್ಲಿ ಹೇಳೋದು ಅಂತಾದರೆ. ಅದು ಸಿಂಗಲ್ ಹಲ್ಲು ಮಾಡಲಿಕ್ಕೆ ಆಗ್ತದೆ, ಕಂಟಿನ್ಯೂಸ್ ಆಗಿ ಐದು ಹಲ್ಲು ಬೇಕಾದರೆ ಏಕಕಾಲದಲ್ಲಿ ಒಂದು ಬ್ರಿಡ್ಜ್ ಆಗಿ ಮಾಡಲಿಕ್ಕೆ ಆಗ್ತದೆ, ಇಡೀ ಫುಲ್ ಸೆಟ್ಟನ್ನೇ ಇಡಲಿಕ್ಕೂ ಆಗ್ತದೆ ಅಂತ ಇಂಪ್ಲಾಂಟಾಲಜಿ. ಮೊದಲಾದರೆ ನಾವು ದೂರ ದೂರ ಸಿಟಿಗಳಿಗೆಲ್ಲ ಹೋಗಬೇಕಿತ್ತು. ಈಗ ಇಂಥ ಫೆಸಿಲಿಟಿ ನಮ್ಮ ಈ ಸುಳ್ಯದಲ್ಲಿ ಕೂಡ ಸಿಗ್ತದೆ ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ಡೆಂಟಲ್ ಯಾವುದೇ ಒಂದು ದಂತ ಚಿಕಿತ್ಸೆ ವಿಷಯದಲ್ಲಿ ಯಾವುದೇ ರೂಪದ ಚಿಕಿತ್ಸೆ ಕೂಡ ನಮ್ಮ ಈ ಸುಳ್ಯ ಡೆಂಟಲ್ ಕಾಲೇಜಲ್ಲಿ ಈಗ ಸಿಗ್ತಾ ಇದೆ ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಇಂಪ್ಲಾಂಟಾಲಜಿ ಅಂತ ಹೇಳುವಂಥದ್ದು ಈಗ ಮಾಡರ್ನೈಸ್, ಯಾವುದೇ ಟ್ರೀಟ್ಮೆಂಟ್ ಇರಲಿ, ಈಗಿನ ಅಗತ್ಯಕ್ಕೆ ತಕ್ಕಂತೆ, ಆಗಿನ ಕಾಲಕ್ಕೆ ತಕ್ಕಂತೆ ಫೆಸಿಲಿಟಿ ಕೊಡುವಂಥದ್ದು ನಮ್ಮ ಕರ್ತವ್ಯವು. ಜನಗಳಿಗೂ ಇದರ ಬಗ್ಗೆ ಅರ್ಥವೂ ಆಗಬೇಕು. ಯಾಕೆಂದರೆ ಒಂದು ಕಡೆಯಿಂದ ಬಡತನ ನೋಡುವಂಥ ನಮ್ಮ ಹಳ್ಳಿ ಪ್ರದೇಶ, ಮತ್ತೊಂದು ಕಡೆಯಲ್ಲಿ ದುಡ್ಡು ಕೊಟ್ಟರೆ ಫೆಸಿಲಿಟಿ ಸಿಗ್ತದಾ ಇಲ್ವಾ ಅಂತ ಹೇಳುವಂಥ ಸಂಶಯದಲ್ಲಿ ನಮ್ಮ ಊರವರು ಇದ್ದಾರೆ ಅಂತ ಯಾವ ಸಂಶಯವೂ ಬೇಡ. ಎಲ್ಲ ರೀತಿಯ ಫೆಸಿಲಿಟಿ ಸುಳ್ಯದಲ್ಲಿ ಡೆಂಟಲ್ ಕಾಲೇಜಿಗೆ ದಂತ ಚಿಕಿತ್ಸೆಗೆ ಬೇಕು ಅಂತ ಇಲ್ಲಿ ಸಿಗ್ತದೆ ಅಂತ ಹೇಳುವಂಥದ್ದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದರಿಂದ ಈ ಒಂದು ಇಂಪ್ಲಾಂಟಾಲಜಿ ಡಿಪಾರ್ಟ್ಮೆಂಟ್ ಇವತ್ತು ಅಧಿಕೃತವಾಗಿ ಕಾರ್ಯಾರಂಭಗೊಂಡಿದೆ. ಇದರ ಬಗ್ಗೆ ತಾವೆಲ್ಲರೂ ಹೆಚ್ಚಿನ ಪಬ್ಲಿಸಿಟಿ ಕೊಟ್ಟು ಪೇಷಂಟ್ಗಳಿಗೆ ಇಲ್ಲಿ ಇದರ ವ್ಯವಸ್ಥೆ ಸಿಗ್ತದೆ ಅಂತ ಹೇಳುವಂಥದ್ದನ್ನು ತಿಳಿಸಿ ನಮಗೆಲ್ಲರಿಗೂ ಸಹಕರಿಸಬೇಕು ಅಂತೇಳಿ ನಿಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ, ರಕ್ಷಿತ್ ಅವರಿಗೂ ಸ್ಪೆಷಲ್ ಆಗಿ ಕಂಗ್ರ್ಯಾಚುಲೇಷನ್, ಕೃತಜ್ಞತೆ ಸಲ್ಲಿಸಿ, ಎರಡನ್ನೂ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.